ದೇಹದಲ್ಲಿ ಉಷ್ಣತೆ ಹೆಚ್ಚಾದಾಗ ಉರಿಮೂತ್ರ ಸಮಸ್ಯೆ ಕಾಣಿಸಿಕೊಳ್ಳುತ್ತದೆ. ವಿಪರೀತ ಕಷ್ಟ ಕೊಡುವ ಈ ಉರಿ ಯಾವುದೇ ಕೆಲಸ ಮಾಡಲು ಆಗದಿರುವಷ್ಟು ಬಾಧಿಸುತ್ತದೆ. ಈ ಹಿಂಸೆಯಿಂದ ಪಾರಾಗಲು ನಾವಿಂದು ಹೇಳುವ ಪಂಚಸೂತ್ರವನ್ನ ಅನುಸರಿಸಿ. ಈ ಸೂತ್ರವನ್ನ ಅನುಸರಿಸುವುದರಿಂದ ಉರಿಮೂತ್ರ ಸಮಸ್ಯೆ ಕ್ರಮೇಣ ಕಡಿಮೆಯಾಗುತ್ತಾ ಬರುತ್ತದೆ. ಮೊದಲನೆಯ ಸೂತ್ರವೆಂದರೆ ಕಷಾಯ. ಉರಿಮೂತ್ರ ಸಮಸ್ಯೆಗೆ ಕಷಾಯ ಮಾಡಿ ಕುಡಿಯುವುದು ಉತ್ತಮ. 2 ಚಮಚ ಜೀರಿಗೆ, ಅರ್ಧ ಚಮಚ ಮೆಂತ್ಯೆ, ಅರ್ಧ ಚಮಚ ಕೊತ್ತಂಬರಿ ಕಾಳು ಸೇರಿಸಿ 1 ಗ್ಲಾಸ್ ನೀರಿನ ಜೊತೆ 10 ನಿಮಿಷ ಮಂದ ಉರಿಯಲ್ಲಿ ಕುದಿಸಿ ಕಷಾಯ ಮಾಡಿ ಕುಡಿಯಿರಿ. ಎರಡನೇ ಸೂತ್ರ ಕಾಮಕಸ್ತೂರಿ ಬೀಜ. 1 ತಾಸು ಕಾಮಕಸ್ತೂರಿ ಬೀಜ ಅಂದರೆ ಚಿಯಾ ಸೀಡ್ಸನ್ನು ನೀರಿನಲ್ಲಿ ನೆನೆಸಿಟ್ಟು ಅದೇ ನೀರಿನೊಂದಿಗೆ ಚಿಯಾ ಸೀಡ್ಸ್ ಸೇವಿಸಿ. ಇದು ದೇಹ ತಂಪಾಗಿರಿಸುವಲ್ಲಿ ಸಹಕಾರಿಯಾಗಿದೆ. ಮೂರನೆಯ ಸೂತ್ರವೆಂದರೆ ತಂಪು ಹಣ್ಣು. ಉರಿಮೂತ್ರ ಸಮಸ್ಯೆ ಕಡಿಮೆಯಾಗಬೇಕೆಂದಲ್ಲಿ ತಂಪು ಹಣ್ಣನ್ನು ಹೆಚ್ಚೆಚ್ಚು ಸೇವಿಸಬೇಕು. ಬಾಳೆಹಣ್ಣು, ಕಿತ್ತಳೆ ಹಣ್ಣು, ಕರ್ಬೂಜ, ಮುಸಂಬಿ ಹಣ್ಣು ಹೀಗೆ ತಂಪು ಹಣ್ಣುಗಳನ್ನು ಯಥೇಚ್ಛವಾಗಿ ಸೇವಿಸಿ. ನಾಲ್ಕನೇ ಸೂತ್ರವೆಂದರೆ ಟೀ ಕಾಫಿ ಸೇವನೆ ತ್ಯಜಿಸಿ. ಉರಿಮೂತ್ರ ಸಮಸ್ಯೆ ಕಡಿಮೆಯಾಗುವವರೆಗೂ ಟೀ ಕಾಫಿ ಸೇವನೆ ತ್ಯಜಿಸಿ ಬಿಡುವುದು ಉತ್ತಮ. ಅದರ ಬದಲು ಎಳನೀರು, ಜ್ಯೂಸ್, ನಿಂಬೆ ಶರಬತ್ತು, ಕಷಾಯ ಸೇವನೆ ಉತ್ತಮ. ಐದನೆಯ ಸೂತ್ರವೆಂದರೆ ನೀರು. ಐದನೆಯ ಸೂತ್ರ ಕಾಮನ್ ಆದರೂ ತುಂಬ ಇಂಪಾರ್ಟೆಂಟ್ ಸೂತ್ರ. ಉರಿಮೂತ್ರ ಸಮಸ್ಯೆ ಇದ್ದವರು ಯಥೇಚ್ಛವಾಗಿ ನೀರು ಕುಡಿಯಬೇಕು. ಪದೇ ಪದೇ ಶೌಚಾಲಯಕ್ಕೆ ಹೋಗಬೇಕಾಗುತ್ತದೆ ಎಂದು ನೀರು ಕುಡಿಯುವುದನ್ನು ಕಡಿಮೆ ಮಾಡುವವರೇ ಹೆಚ್ಚು. ಆದರೆ ಈ ಪಂಚಸೂತ್ರಗಳಲ್ಲಿ ಇದೊಂದು ಸೂತ್ರವನ್ನು ನೀವು ಸರಿಯಾಗಿ ಫಾಲೋ ಮಾಡಿದರೆ ಉರಿಮೂತ್ರ ಸಮಸ್ಯೆ ಕಂಟ್ರೋಲಿಗೆ ಬರುತ್ತದೆ. ಹಾಗಾಗಿ ಹೆಚ್ಚೆಚ್ಚು ನೀರು ಕುಡಿಯಿರಿ. 1 ತಿಂಗಳು ಈ ಸೂತ್ರವನ್ನು ಅನುಸರಿಸಿ. ಪ್ರತಿದಿನ ಕಷಾಯ ಮಾಡಿ ಸೇವಿಸುವ ಅಗತ್ಯವಿಲ್ಲ. ವಾರಕ್ಕೆ 2ರಿಂದ 3 ಬಾರಿ ಸೇವಿಸಿದರೆ ಸಾಕು. ಇನ್ನು ಪಂಚಸೂತ್ರವನ್ನ ಅನುಸರಿಸಿದರೂ ಕೂಡ ನಿಮಗೆ ಉರಿಮೂತ್ರ ಸಮಸ್ಯೆ ಕಡಿಮೆಯಾಗದಿದ್ದಲ್ಲಿ ಖಂಡಿತ ವೈದ್ಯರ ಬಳಿ ತೋರಿಸಿ. ಇಂಥ ಸಮಸ್ಯೆಗಳನ್ನು ನಿರ್ಲಕ್ಷಿಸುವುದು ಆರೋಗ್ಯಕ್ಕೆ ಉತ್ತಮವಲ್ಲ.